ಫ್ರೆಂಡ್ಸ್, ಎಲ್ಲರಿಗೂ Raitan Mitra vlogs YouTube ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ಇವತ್ತಿನ ವಿಡಿಯೋದಾಗ ಫ್ರೆಂಡ್ಸ 86 ಕಬ್ ಐತಿ, ಹೆಂಗೆ ಬೆಳ್ದೈತಿ, ಏನೇನು ಇಳುವರಿ ಕೊಡ್ತೈತಿ ಅನ್ನೋದು ನೋಡ್ಕೊಂಬರೋಣ ಬನ್ನಿ ಫ್ರೆಂಡ್ಸ್. ಇನ್ನೂ ಯಾರು ನಮ್ಮ Raita Mitra vlogs YouTube ಚಾನಲ್ನ ಸಬ್ಸ್ಕ್ರೈಬ್ ಆಗದಿದ್ದರೆ ಈಗಲೇ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ರೈತರೇ. ನಾವು ಪ್ರತಿದಿನ ಕೃಷಿಗೆ ಉಪಯುಕ್ತವಾದ ಮಾಹಿತಿಯನ್ನು ಕೊಡ್ತಾ ಇರ್ತೇವೆ. ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ಇದು ಕುಳೆ ಕಬ್ಬು ಇದೆ 86. ಇದು ಹೆಂಗೆ ಬಂದಿದೆ ಹಾಗೆ ಇದರ ಇಳುವರಿಯನ್ನು ನೋಡ್ಕೊಂಬರೋಣ ಬನ್ನಿ. ಇದು 86 ಕಬ್ಬು ಐತಿ. 2 ತಿಂಗಳದೈತಿ ಅಂದ್ರೆ ಇದು 7 ತಿಂಗಳ ಕಬ್ಬು ಐತಿ ನೋಡ್ರಿ. 7 ತಿಂಗಳದು 86 ಕಬ್ಬು ಐತಿ ನೋಡ್ಬೋದು. ಇದೆಲ್ಲ ಪದ್ಧತಿ ಸರಿ ಕೂತೈತಿ ನೋಡಿ ಫ್ರೆಂಡ್ಸ್. ಕುಳಿ ಕಬ್ಬು ಇದು ಎರಡನೇ ಕುಳಿ ಕಬ್ಬು ಐತಿ 86 ನೋಡ್ಬೋದು. ಮರಿನೂ ಹಂಗ ಬಂದೈತಿ ಫ್ರೆಂಡ್ಸ ನೋಡ್ರಿ, ಮರಿನೂ ಉಳದೈತಿ ಕಬ್ಬು ನೋಡಿರ್ಬೋದು. ಹಾಗೆ ಉತ್ತಮ ಇಳುವರಿ ಕೊಡುವ ನಿರೀಕ್ಷೆಯಲ್ಲಿ ಕೂಡ ಇದೆ ಫ್ರೆಂಡ್ಸ್. ಇದು ನೋಡ್ರಿಲ್ಲ, ಉತ್ತಮ ಇಳುವರಿಯ ಕೊಡುವ ನಿರೀಕ್ಷೆಯಲ್ಲಿದೆ ನೋಡ್ಬೋದು 86. ಈಗ 7 ತಿಂಗಳ ಕಬ್ಬು ಬಂದ್ರ 10ರಿಂದ 15 ಗಣಿ ಕಬ್ಬು ಐತಿ ನೋಡ್ರಿ. ಅದು ಇಲ್ಲಿ ದಂಡ್ಯಾಗ ಐತಿ ನೋಡ್ರಿ ಫ್ರೆಂಡ್ಸ್. ಇದು ಎಷ್ಟ್ ಐತಿ ಅಂದ್ರೆ ದಂಡ್ಯಾ ಒಂದು ವಿಡಿಯೋ ಮಾಡಿದಾಗ ಇದು 12ರಿಂದ 13 ಗಣಿಕಿ ಐತಿ ನೋಡ್ರಿ. ಇದು ಕಬ್ಬು ನೋಡ್ಬೋದು, ಇಲ್ಲಿ ಒಳಗೆ ಬೀಳಾದೈತಿ ಕಬ್ಬು, ಅದು ಕುಳಿ ಕಬ್ಬ ಫ್ರೆಂಡ್ಸ 86 ನೋಡ್ರಿ. ಹಾಗೆ ಕಬ್ಬಿಗೆ ಯಾವ ರೋಗನೂ ಇಲ್ಲ ಫ್ರೆಂಡ್ಸ್, ಇದು ಕಬ್ಬಿಗೆ ಯಾವ ರೋಗನೂ ಇಲ್ಲ ನೋಡ್ಬೋದು. ಇಲ್ಲಿ ನೋಡ್ರಿ ಕಬ್ಬು ಬಿದ್ದೈತಿ, 86 ಕಬ್ಬ ಮಣ್ಕೊಂಡೈತಿ ನೋಡ್ರಿ, ನೋಡ್ಬೋದು. ಬೀಳಾದೈತಿ ಫ್ರೆಂಡ್ಸ್ ಕಬ್ಬಿದ. ಎತ್ತರ ಉದ್ದ ಅಡ್ಡ ಹೊಂಟೈತಿ ಬರ್ರಿ, ಅದು ಎತ್ತರ ಹೋಗುದಿಲ್ಲ. ಕುಳಿ ಕಬ್ಬು ಐತಿ, ಅಡ್ಡ ಹೋಗೈತಿ. 86 ಇದೆಲ್ಲ ಉತ್ತಮ ಇಳುವರಿ ಕೊಡುವ ನಿರೀಕ್ಷೆ ಐತಿ. ಕಬ್ಬ ಸಣ್ಣದ ಹಂಗ ಪಿಂಡ ಹಂಗೇನು ಭಾಳ ಇಲ್ಲ ಫ್ರೆಂಡ್ಸ್. ನಾವು ಹಿಂದಿನ ವಿಡಿಯೋದಾಗ SNK 13,700 374 ಮಾಡಿದಂಗೆ ಕಬ್ಬು ಇಲ್ಲ ಫ್ರೆಂಡ್ಸ್. ಇದ ನೋಡ್ಬೋದು, ದಪ್ಪ ಹಂಗೇನು ಅದ್ರ ಗತಿ ಏನಿಲ್ಲ. ಆದರೂ ಕಬ್ಬು ಇದ್ದಟ್ರಾಗ ಪಿಂಡ ಐತಿ ನೋಡ್ರಿ, ಇದ್ದಟ್ರಾಗ ಪಿಂಡ ಐತಿ. ಇದಕ್ಕೇನು ಯಾವ ರೋಗ ಪಾಗ ಏನೂ ಇಲ್ಲ ಫ್ರೆಂಡ್ಸ್ ಕಬ್ಬಿಗೆ. ಅಂದ್ರೆ ಈ ಕಬ್ಬು ನೋಡ್ಬೋದು, ಇಲ್ಲಿ ಒಳಗೆ ಗಣಿಕಿ ಕೊರದಂಗೆ ಆಗೋದು ಮತ್ತು ಎಲಿಗೆ ಕಚ್ಚ ಏನೂ ಇಲ್ಲ ನೋಡ್ರಿ. ಇದೊಂಥರ ಬಿದ್ದದ್ದು ಇದು ಒಂದೇ ಇದೆ ನೋಡಿ, ಎಲ್ಲ ಹಾಗೆ ಹಸಿರು ಐತಿ ಫುಲ್ಲ ನೋಡ್ಬೋದು. ಒಳಗೆಲ್ಲ ಬಿದ್ದೈತಿ, ತೆಳಗಿನ ರೌಂದೆಲ್ಲ ಒಣಗಾದೈತಿ ನೋಡ್ಬೋದು. ಹಾಗೆ ಕಬ್ಬು ನೋಡ್ರಿ ಫ್ರೆಂಡ್ಸ್, ಪಸಂದ್ ಐತಿ ಕಬ್ಬ, ಪಸಂದ್ ಐತಿ. ಗಣಿಕಿನೂ ಪಾಡೈತಿ ಇದ್ದದ್ರಾಗ ನೋಡ್ಬೋದು, ಯಾವ ರೋಗನೂ ಇಲ್ಲ ನೋಡ್ರಿಲೆ. ಇದೆಲ್ಲ ಇಳುವರಿ ಪಸಂದ ಕೊಡತೈತಿ ಫ್ರೆಂಡ್ಸ್. ಎಕರೆಕ್ಕಿಲ್ಲ ಅಂದ್ರೆ ಎಷ್ಟು ಟನ್ ಬೀಳ್ತೈತಿ ರೈತರು ಕೇಳೋದಿದ ಮೇನ್ ಪಾಯಿಂಟ. ಇದು ಎಕರೆಕ್ಕ 86 ಕಬ್ಬು ಎಷ್ಟು ಬೀಳ್ತೈತಿ? 86 ಇದು ಹೇಳ್ಬೇಕಂದ್ರೆ 50 ಟನ್ ಗಚ್ಚಿ ಬೀಳ್ತೈತಿ ನೋಡ್ರಿ ಫ್ರೆಂಡ್ಸ್. ಒಂದು ಎಕರೆಗೆ 50 ಟನ್ ಬೀಳ್ತೈತಿ. 12 ತಿಂಗಳು ಕಬ್ಬು ಆಗ್ಬೇಕು, ಕಡಿಬೇಕು. 12 ತಿಂಗಳದಾಗ 50 ಟನ್ ಬೀಳ್ತೈತಿ. ಹಚ್ ಕಬ್ಕಿಂತ ಕುಳಿ ಕಬ್ಬು ನೇಟ್ ಐತಿ ನೋಡ್ರಿ. ಹಚ್ ಕಬ್ಬ ಹಿಂಗೆ ಪಕ್ಕ ಇದ್ರಿಕಿಲ್ಲದ, ಅದ್ರ ಕುಳಿ ಕಬ್ಬ ಫುಲ್ ತಿಂಡಿಲಿ ಕೂತೈತಿ ನೋಡ್ರಿ. ಹಂಗ ಕಬ್ಬು ಗದಿನೂ ನೋಡ್ರಿ, ಗದಿಗಿಲ್ಲ ಅಂದ್ರು ಕುಳೆ ಹೊಡೆದದ್ದು ನೋಡ್ಬೇಕಾದ್ರೆ 5-6 ಐತಿ ನೋಡ್ರಿ ಮರಿ. ಮರಿ ಸಂಖ್ಯೆ 5ರಿಂದ 6 ಇದೆ ಮರಿ ಸಂಖ್ಯೆ ನೋಡ್ಬೋದು ಫ್ರೆಂಡ್ಸ್. ಇಲ್ಲಿ 5ರಿಂದ 6 ಸಂಖ್ಯೆಯ ಮರಿಯನ್ನು ಹೊಂದಿದೆ. ಹಾಗೆ ಈ ಕುಳಿಕಬ್ಬು ಬಂದು ಇದೆ ನೋಡ್ಬೋದು ಫ್ರೆಂಡ್ಸ. ಹಾಗೆ ಫ್ರೆಂಡ್ಸ್ ನೋಡ್ರಿ, ಇಲ್ಲಿ ರೋಗ ಹಂಗೇನ ಭಾಳ ಏನಿಲ್ಲ, ಖರೆ ಕಬ್ಬ ಬೀಳಾದೈತಿ, ಯಾಸಿ ಅಡ್ಡ ಹೊಂಟೈತಿ ಬರೀ. ನೋಡ್ಬೋದು, ಇದು ಅಡ್ಡ ಹೊಕ್ಕೈತಿ, ಸಾಲಿಗೆ ಸಾಲ್ ರಿಕ್ ಆಕತ್ತಿ, ಕಸಾನು ಆಗಲ್ಲ ನೋಡ್ರಿ ಇಲ್ಲಿ. ಕಸಾನು ಇಲ್ಲ ನೋಡಿ ಫ್ರೆಂಡ್ಸ್, ಇಲ್ಲಿ ರಿಕ್ ಆಕತ್ತಿ, ಕಸಾನು ಆಗಂಗಿಲ್ಲ ಈ 86 ಕಬ್ಬು. ಹಾಗೆ ಈ ಕಬ್ಬು ನೋಡ್ಬೋದು, ಸುಂಡು ಐತಿ, ಹಂಗು ಹಂಗು ಐತಿ. ಗೊಬ್ಬರ ಇದಕ್ಕೆ 2 ಡೋಸ್ ಮಾತ್ರ ಕೊಟ್ಟಾರತ್ತೆ. 7 ತಿಂಗಳದಾಗ 2 ಡೋಸ್ ಗೊಬ್ಬರ ಮಾತ್ರ ಕೊಟ್ಟಿದ್ದಾರೆ ಫ್ರೆಂಡ್ಸ್. ಇನ್ನೂ ಹೆಚ್ಚಿನ ಗೊಬ್ಬರವನ್ನು ಕೊಟ್ಟಿಲ್ಲ ಈ ಕಬ್ಬಿಗೆ. ಅದರ ಎರಿನೆಲ ಐತಿದ್ದು, ತಂಪುನು ಐತಿ, ಫುಲ್ ಹಸಿನೂ ಐತಿ ನೋಡ್ಬೋದು. ಹಸಿ ಹರಿದಂಗೆ ನೀರು ಹಸಿರ ಕಬ್ಬ ಹಿಂಗೆ ಕೀಳ್ತೈತಿ ರೀ, ಹಂಗೆ ಕೀಳ್ತೈತಿ. ಮತ್ತು ನೆತ್ ನೋಡೋಂಗೆ ಬರತ್ತೆ ಕಬ್ಬ ನೋಡ್ರಿಲೆ. ಎಲ್ಲಿ ರೋಗ ಪಾಗ ಏನೇನು ಇಲ್ಲ, ಒಟ್ಟ ಎಲಿ ಮ್ಯಾಲ ರೋಗ, ಉಳಿದ ಕಬ್ಬಿನ ರೋಗ ನೋಡ್ಬೋದು. ಎಲ್ಲ ಫುಲ್ ನೋಡ್ರಿ, ಎಲ್ಲ ಕೆಂಪು ಅದು ಕಚ್ ಕಚ್ಚ ಎಲ್ಲ ರೋಗ ಬರತ್ತಿ. ಇಲ್ಲಿ ನೋಡ್ರಿ, ಏನೂ ರೋಗ ಇಲ್ಲ. ಇದೆಲ್ಲ ಕಬ್ಬು ತಿಂಡಿಲಿ ಕೂತೈತಿ. ಗಣಿ ಕಿಣಿಕಿ ಅದು ಪಸಂದ್ ಐತಿ ಫ್ರೆಂಡ್ಸ, ನೋಡ್ಬೋದು. ಹಾಗೆ ನೋಡ್ರಿ ಫ್ರೆಂಡ್ಸ್, ಕಬ್ಬು ನೋಡಿದಿರಲ್ಲ. ಇನ್ನೂ ಯಾರು ನಮ್ಮ Raitan Mitra vlogs YouTube ಚಾನಲ್ನ ಸಬ್ಸ್ಕ್ರೈಬ್ ಆಗದಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ. ಇದು 86 ಕಬ್ಬು ಹಿಂಗೆ ಕೂತೈತಿ ನೋಡ್ರಿ. 7 ತಿಂಗಳ ಕಬ್ಬ, 12ರಿಂದ 15 ಗಣಿ ಕಬ್ಬು ಐತಿ ನೋಡ್ರಿ. ಅದು ಅದ ಅಲ್ಲಿ ಒಳಗೆ ಬಿದ್ದೈತಿ. 12ರಿಂದ 15 ಕಬ್ಬು ಇದ್ರು ಎರಿನೆಲ್ಲ ಐತ್ಲೆ, ಕುಳಿ ಕಬ್ಬ, ಕಬ್ಬು ಬೀಳಾತೈತ್ರಿ ಈಗ ಅದು. ಬಿದ್ದು ಇನ್ನ ಏನ ಕಟಾವ್ ಆಗ್ಬೇಕಾರೆ ಏನ 5 ತಿಂಗಳು, 5 ತಿಂಗಳದಾಗ ಎಟ್ಟು 15 ಗಣಿಕೆ, 15 15 30 ಗಣಿಕೆ, 30 ಗಣಿಕೆ ಕಬ್ಬು ಆಕೈತ್ರಿ ಇದು ಕಟಾವ್ ಹೋಗಕ್ಕೆ. 30 ಗಣಿಕೆ ಕಬ್ಬು ಆಕೈತ್ರಿ ರೈತರ. ಹಾಗೆ ಇದು 50 ಟನ್ ಗಚ್ಚ ಬೀಳಬೇಕ್ರಿ. 86 ಕಬ್ಬು 50 ಟನ್ ಬೀಳಬೇಕ, ಬೀಳುದಲ್ಲ ಅನ್ನೋ ಮಾತನ ಇಲ್ಲ ಫ್ರೆಂಡ್ಸ್. ನೋಡ್ಬೋದು, ಆ ರೀತಿ ಕಬ್ಬು ಬೆಳೆದೈತ್ರಿ, ನೋಡಿದಿರಲ್ಲ. ಹಾಗೆ ಇನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಆಗದಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ರೈತರೇ. ಹಾಗೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಕಬ್ಬ ತರ್ತೀನಿ. ಅಲ್ಲಿ ತನಕ ಕಾಯಿರಿ ಸ್ನೇಹಿತರ.